ಭಾರತೀಯ ಅಂಚೆ ಇಲಾಖೆ ಆಯೋಜಿಸಿದ್ದ ವಿವಿಧ ಅಂಚೆ ಚೀಟಿಗಳ ಬಿಡುಗಡೆ ಹಾಗೂ ಅಂಚೆ ಚೀಟಿಗಳ ಪ್ರದರ್ಶನ ಇಕ್ಷುಪೆಕ್ಸ್ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ರಾಜ್ಯ ಅಂಚೆ ಇಲಾಖೆಯ ಮುಖ್ಯ ಪೋಸ್ಟ್ ಜನರಲ್ ಎಸ್.ರಾಜೇಂದ್ರ ಕುಮಾರ್ ಬೆಳಗಾವಿಯಲ್ಲಿಂದು ಚಾಲನೆ ನೀಡಿದರು. ಇದೇ ವೇಳೆ ಅಂಚೆ ಲಕೋಟೆ, ಸತೀಶ್ ಶುಗರ್ಸ್ ರಜತ ಮಹೋತ್ಸವ ಅಂಚೆ ಚೀಟಿ, ಗೋಕಾಕ್ ಜಲಪಾತದ ಶಾಶ್ವತ ಚಿತ್ರಾತ್ಮಕ ಅಂಚೆ ಮುದ್ರೆ, ಸಾಗಾ ಆಫ್ ಬುದ್ಧಿಸಂ ಸಂಪುಟ, ಬುಡಕಟ್ಟು ಅಂಚೆ ಚೀಟಿಗಳನ್ನು ಬಿಡುಗಡೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಉತ್ತರ ಕರ್ನಾಟಕ ವಲಯದ ಪೋಸ್ಟ್ ಮಾಸ್ಟರ್ ಜನರಲ್ ಸುಶೀಲ್ ಕುಮಾರ್, ಅಂಚೆ ನಿರ್ದೇಶಕರಾದ ವಿ ತಾರಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾ ಭೀಮಾಶಂಕರ್ ಗುಳೇದ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಇದರ ಕುರಿತಾದಂತಹ ಒಂದು ವಿಡಿಯೋ ಕ್ಲಿಪ್ ಇದೀಗ ತಾನೇ ಕುಡಿದು ತಮ್ಮ ಉಪವಾಸ ವ್ರತವನ್ನ ಅಲ್ಲಿ ಇರಬೇಕು. ತೆರೆ ಸರಿಸುವ ಮುಖಾಂತರ ಈ ಒಂದು ಬಿಡುಗಡೆಗೊಳಿಸಿರುವಂತಹ ಎಲ್ಲ ಗಣ್ಯರಿಗೂ ಕೂಡ.
ಬಳಿಕ ಎಸ್.ರಾಜೇಂದ್ರ ಕುಮಾರ್, ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ಸಂದೇಶ ರವಾನಿಸಲು ಅಂಚೆ ಅವಲಂಬಿಸಿದ್ದರು. ಅಂಚೆ ಚೀಟಿಗಳ ಪ್ರತ್ಯಕ್ಷ ಪ್ರದರ್ಶನದಿಂದ ತಿಳುವಳಿಕೆ ಮಟ್ಟ ವೃದ್ಧಿಯಾಗಲು ಸಹಕಾರಿಯಾಗಲಿದೆ ಎಂದು ತಿಳಿಸಿದರು.
ಆದರೆ ನಿಮಗೆ ತಿಳಿದಿದೆಯೋ, ನಮ್ಮ ಸ್ವಾತಂತ್ರ್ಯ ಸಂಗ್ರಾಮದ ಒಂದು ತೀರ್ಥಕ್ಷೇತ್ರ ಅಂತ ಹೇಳ್ಬೋದು ಬೆಳಗಾವಿ. ಯಾಕೆಂದ್ರೆ ಆ ವಿವಿಧ ರೀತಿಗಳಲ್ಲಿ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಬೆಳಗಾವಿ ಪಾತ್ರ ವಹಿಸಿದೆ.
ಡಾ ಭೀಮಾಶಂಕರ್ ಗುಳೇದ ಹಲವು ಅಂಚೆ ಚೀಟಿಗಳನ್ನು ಪ್ರದರ್ಶನಕ್ಕಿಡಲಾಗಿದ್ದು, ಇದರಿಂದ ಮಕ್ಕಳಿಗೆ ಸುಲಭವಾಗಿ ಹೆಚ್ಚು ಮಾಹಿತಿ ಲಭ್ಯವಾಗಲಿದೆ ಎಂದು ಹೇಳಿದರು.
ಈ ನಮ್ಮ ಫಿಲಾಟಲಿ ಎಕ್ಸಿಬಿಷನ್ ಇಂದ ಸಾಮಾನ್ಯವಾಗಿ ಬರೀ ನಾವು ಹಿಸ್ಟ್ರಿ ಕಲಿಬಹುದು ಅಂತ ಅನ್ಕೊಂಡಿದ್ದೆ. ಆದ್ರೆ ಇವತ್ತು ನಮ್ಮ ಮುದ್ದು ಮಕ್ಕಳ ಅಲ್ಲಿ ಸಂಗ್ರಹ ಮತ್ತೆ ನಮ್ಮ ಜೂರಿಸ್ಟ್ಗಳ ಫಿಲಾಟಲಿ ಪೋಸ್ಟಲ್ ಸ್ಟ್ಯಾಂಪ್ ಸಂಗ್ರಹ ನೋಡಿದ್ರೆ ಈ ಆಡು ಮುಟ್ಟದ ಸೊಪ್ಪಿಲ್ಲ, ಅಂಚೆ ಇಲಾಖೆ ಮುಟ್ಟದ ಯಾವುದೇ ವಿಷಯ ಇಲ್ಲ ಅನ್ನುವಂಥದ್ದು ನನ್ನ ಕಣ್ಣೆದುರಿಗೆ ಅನಾವರಣಗಳು.
ವಿದ್ಯಾರ್ಥಿ ಶಿವಗೌಡ ವಿವಿಧ ವಿನ್ಯಾಸದ ಅಂಚೆ ಚೀಟಿಗಳನ್ನು ವೀಕ್ಷಿಸಿ ಮಾಹಿತಿ ಪಡೆದುಕೊಂಡಿದ್ದು ಸಂತಸ ತಂದಿದೆ ಎಂದರು.
ಹೇಳಿದ್ದಾರೆ. ಅದ್ರ ತಲೆಗೆ ಅದರ ಬಗ್ಗೆ ಕೊಟ್ಟಿದ್ದಾರೆ. ಇಲ್ಲಿ ಬಂದು ನೋಡಿದಾಗ ಬಹಳ ಚಂದ ಅನ್ಸುತ್ತೆ. ಮತ್ತ ಅಲ್ಲಿ flower stamp, design design stamp ಗಳನ್ನು ನೋಡಿದೆ.
ಅಂಚೆ ಚೀಟಿ ಮತ್ತು ನಾಣ್ಯಗಳ ಸಂಗ್ರಹಕಾರ ಶಕ್ತಿರಾಜ್ ಹಳೆಯ ನಾಣ್ಯಗಳು ಮತ್ತು ಅಂಚೆ ಚೀಟಿಗಳನ್ನು ಪ್ರದರ್ಶನಕ್ಕಿಡಲಾಗಿದ್ದು, ವೀಕ್ಷಣೆಗೆ ಹೆಚ್ಚಿನ ಜನ ಆಗಮಿಸುತ್ತಿದ್ದಾರೆ ಎಂದರು.
Small children and many items are there, foreign coins are there, tokens are there. King time issued temple tokens are available. Miniature series there. Old postcards and other things are available. Here uh, exhibition is going on.
ಮೂರು ದಿನಗಳ ಕಾಲ ಸಮಗ್ರ ಅಂಚೆ ಚೀಟಿಗಳ ಪ್ರದರ್ಶನ ಆಯೋಜಿಸಲಾಗಿದ್ದು, ಮೊದಲ ದಿನವಾದ ಇಂದು ವಿವಿಧ ಶಾಲಾ ಮಕ್ಕಳು ಆಗಮಿಸಿ ಅಂಚೆ ಚೀಟಿಗಳ ಬಗ್ಗೆ ಮಾಹಿತಿ ಪಡೆದುಕೊಂಡರು. ಕರ್ನಾಟಕ.